ಶಿಕ್ಷೆಯ ಶಿಕ್ಷಣ ನಮಗೆ ಬೇಡ, ನಮ್ಮ ಮಕ್ಕಳಿಗೆ ಬೇಡ, ನಮ್ಮ ಸಮಾಜಕ್ಕೆ ಬೇಡ. ಆ ಶಿಕ್ಷೆಯ ಶಿಕ್ಷಣ ಬೇಡ ಅನ್ನಬೇಕು ನಮ್ಮದು ಇದ್ದರೆ ನಮ್ಮ ಜವಾಬ್ದಾರಿ ನಾವು ಎಲ್ಲಿರ್ತೀವೋ ಅಲ್ಲಿ ನಿರ್ವಹಿಸಬೇಕು. ಬಂಧುಗಳೇ, ನಮ್ಮ ಅಧ್ಯಕ್ಷರು ಮೊದಲಿಗೆ ಬಹಳ ನೋವಿನ ತಮ್ಮ ಭಾವನೆಯನ್ನು ಹಂಚ್ಕೊಂಡ್ರು. ಆದರೆ ನಾನು ಅವರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ಅವರು ಇಲ್ಲಿ ನೆರೆದಿರೋ ಕುಳಿತಿರುವಂತಹ ಅವರನ್ನು ಸಂತೋಷ ಪಡೋ ಬದಲು ಬರದಿರುವವರ ಬಗ್ಗೆ ದುಃಖಪಟ್ಟರು. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದರೆ, ಒಂದು ಮಾತು ಹೇಳುತ್ತೆ, ಯಾವುದೇ ಒಂದು ಸಭೆ ಇರ್ಬೋದು, ಸಮಾರಂಭ ಇರ್ಬೋದು, ಒಂದು ಸತ್ಕಾರ್ಯ ಇರ್ಬೋದು, ಎಷ್ಟು ಜನ ತುಂಬಿದ್ದರು ಅನ್ನುವುದಕ್ಕಿಂತ ಎಂಥ ಜನ ಕುಳಿತಿದ್ದರು ಅನ್ನುವುದು ಮುಖ್ಯ ಆಗುತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ನಾಡಿನ ನಾವೆಲ್ಲರೂ ಮೆಚ್ಚುವಂತಹ ಅತ್ಯುತ್ತಮವಾದಂತಹ ಸಂಶೋಧಕರು, ವಿದ್ವಾಂಸರು ಆದಂತಹ ಡಾಕ್ಟರ್ PB Nanjaraja ಅರಸರವರು ಇದೇ ಕಾರ್ಯಕ್ರಮಕ್ಕೆ ಮೈಸೂರಿನಿಂದ ಬಂದಿದ್ದಾರೆ. ಅದು ಮೂಲೆಯಲ್ಲಿ ಕುಳಿತಿದ್ದಾರೆ. ಇದಕ್ಕೆ ನಾವು ಬೆಲೆ ಕಟ್ಟಕ್ಕಾಗುತ್ತಾ? ಯಾಕೆಂದ್ರೆ ಬರುವಂಥ ಮನಸ್ಸುಗಳು ಎಷ್ಟೇ ಒತ್ತಡ ಇರಲಿ, ಏನೇ ಇರಲಿ, ಅವರು ಬಂದೇ ಬರ್ತಾರೆ. ಬರದೇ ಇದ್ದವರನ್ನ ನೀವು ಏನೇ ಕೊಟ್ಟರು ಬರೋದಿಲ್ಲ. ಆದರೆ ಬರುವಂಥವರ ಜೊತೆಯಲ್ಲೇ ನಮ್ಮ ಒಡನಾಟ, ಬರುವಂಥವರ ಜೊತೆಯಲ್ಲೇ ನಮ್ಮ ಪ್ರೀತಿಯ ಆಟ. ಬಂಧುಗಳೇ, ನಾವು ಹೆಚ್ಚಿಗೆ ಸಮಯ ಇಲ್ಲ, ಹಾಗೆ ನಾನು ಕೂಡ ಬಹಳ ಬಹಳ ಸಮಯ ಹೆಚ್ಚು ಕಡಿಮೆ ಸಮಯದಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ನಮ್ಮ ನಾಗಮೋಹನ ದಾಸ್ ಅವರ ಅಪೂರ್ವವಾದ ಮಾತುಗಳನ್ನು ಕೇಳಿದ ಮೇಲೆ, ನಮ್ಮ ಮೇಡಮ್ ಅವರ ಮಾತುಗಳನ್ನು ಕೇಳಿದ ಮೇಲೆ ನನಗೆ ನಮ್ಮ ಸಿದ್ದಯ್ಯ ಪುರಾಣಿಕರ ಒಂದು ವಚನ ನೆನಪಾಗುತ್ತೆ. ಅವ್ರು ಹೇಳ್ತಾರೆ, ಏನಾದರೂ ಹಾಗೂ ನೀನು ಮೊದಲು ಮಾನವನಾಗು ಅಂತ. ಹಾಗಾದ್ರೆ ನಿಮಗೆ ಪ್ರಶ್ನೆ ಬರ್ಬೋದು, ಹಾಗಾದ್ರೆ ನಾವೆಲ್ಲ ಏನು ಅಂತ, ನಾವು ಮಾನವರಲ್ವಾ ಅಂತ. ಹೌದು, ನಾವು ಮಾನವರೇ. ಆದರೆ ಈ ನಮ್ಮ ನರರೂಪದೊಳಗೆ ಇನ್ನೆರಡು ರೂಪಗಳಿರ್ತವೆ, ಇನ್ನಿಬ್ಬರು ಇರ್ತಾರೆ, ಒಬ್ಬ ನಾರಾಯಣ ಮತ್ತೊಬ್ಬ ರಕ್ಕಸ. ಈ ಇಬ್ಬರು ಕೂಡ ಯಾವಾಗ ಕೆಲಸ ಮಾಡ್ತಾರೆ, ಯಾವ ರೀತಿ ಕೆಲಸ ಮಾಡ್ತಾರೆ ಅಂದ್ರೆ, ನಾವು ಯಾವ ರೀತಿ ಆಹಾರವನ್ನು ಕೊಡ್ತೀವೋ ಆ ಆಹಾರದ ಮೇಲೆ ನಾವು ಏನನ್ನು ಫೀಡ್ ಮಾಡ್ತೀವೋ ಆಧಾರದ ಮೇಲೆ ಅವರು ಕೆಲಸ ಮಾಡ್ತಾರೆ. ನಾವು ರಕ್ಕಸನಿಗೆ ಕೆಲಸ ಮಾಡಿದ್ರೆ ಕೊಟ್ಟರೆ ರಕ್ಕಸ ಎದ್ದು ಕುಣಿತಾನೆ. ನಾರಾಯಣನಿಗೆ ನಾವು ಆಹಾರ ಒದಗಿಸಿದ್ರೆ ಆ ನಾರಾಯಣ ಕುಳಿತುಕೊಂಡು ಧ್ಯಾನ ಮಾಡ್ತಾನೆ. ಈ ಆಯ್ಕೆಯನ್ನು ಪ್ರಕೃತಿ ನಮಗೆ ಕೊಟ್ಟಿದೆ. ನೀವು ಯಾವ ಆಹಾರ ಕೊಡ್ತೀರೋ, ನೀವು ರಕ್ಕಸನಿಗೆ ಬೇಕಾದ ಆಹಾರವನ್ನು ಕೊಟ್ಟು ರಕ್ಕಸನಿಂದ ಕುಣಿಸ್ತೀರೋ, ಆದರೆ ಅವನು ಕುಣಿತ ನರ್ತನಾಗಿರುವುದಿಲ್ಲ, ನಾವು ನೀವು ನೋಡುವ ಹಾಗಿರುವುದಿಲ್ಲ, ನಾವು ಕಣ್ಮುಚ್ಚಿಕೊಳ್ಳುವಂತಹ ಕುಣಿತ ಕುಣಿತಾ ಇರ್ತಾನೆ. ಈ ಕುಣಿತ ಬೇಕೋ ನಿಮಗೆ, ಇಲ್ಲ ನಾರಾಯಣ ಬೇಕೋ? ಅಲ್ಲಿ ಧ್ಯಾನ ಮಾಡುವಂಥ ನಾರಾಯಣ ನಮ್ಮೊಳಗಿರೋ ನಾವು ಎತ್ತಿಸ್ಕೋಬೇಕು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಆಮೇಲೆ ಅದೇ ನಮ್ಮ ಸಿದ್ದಯ್ಯ ಪುರಾಣಿಕರು ಹೇಳ್ತಾರೆ, ಈ ನಾರಾಯಣನನ್ನ ನಾವು ಧ್ಯಾನಸ್ಥನನ್ನಾಗಿ ಮಾಡಬೇಕಾದ್ರೆ, ನಮ್ಮಲ್ಲಿರುವ ನಾರಾಯಣವನ್ನ ನಾವು ಹೆಚ್ಚಿಸಬೇಕಾದ್ರೆ ನಮಗೆ ಮೂರು ರೀತಿಯ ಶಿಕ್ಷಣ.
ಅದರಲ್ಲಿ ನೈತಿಕ ಶಿಕ್ಷಣ ಅಂತ ಕೇಳ್ತಾರೆ, ಇರಬೇಕು ಅಂತ ಹೇಳ್ತಾರೆ. ಒಂದು ಕೌಟುಂಬಿಕ ಶಿಕ್ಷಣ, ಅದನ್ನು ಯಾರು ಕೊಡಬೇಕು? ನಮ್ಮ ತಂದೆ ತಾಯಿ ಕೊಡಬೇಕು, ಪೋಷಕರು ಕೊಡಬೇಕು. ಎರಡನೇ ಶಿಕ್ಷಣ ನಮ್ಮ ಗುರುಗಳ ಮೂಲಕ ಬರಬೇಕು, ಗುರುಗಳು ಕೊಡಬೇಕು, ನಮ್ಮ ಮಕ್ಕಳು ಕಲಿಬೇಕು. ಮೂರನೇ ಶಿಕ್ಷಣ ಪರಿಸರ, ನಮ್ಮ ಸಮಾಜ, ಸಾಮಾಜಿಕ ಶಿಕ್ಷಣ ನಮ್ಮ ಸಮಾಜಕ್ಕೆ ಕೊಡಬೇಕು, ಕಲಿಬೇಕು. ಈ ಮೂರೂ ಕಲೀಲಿಲ್ವಾ? ಈ ಮೂರೂ ಕಲಿತರೆ ನಮ್ಮಲ್ಲಿರುವ ನಾರಾಯಣ ಎದ್ದು ಅದು ಧ್ಯಾನ ಮಾಡ್ತಾನೆ. ಈ ಮೂರೂ ಕಲೀಲಿಲ್ವಾ? ಆದರೆ ಇನ್ನೊಂದು ವ್ಯವಸ್ಥೆ ಇದೆ. ಈ ಮೂರು ವ್ಯವಸ್ಥೆಗಳು ನಮ್ಮನ್ನೇನೂ ಮಾಡುವುದಿಲ್ಲ, ಕಲಿದೆ ಬಿಟ್ಬಿಡುತ್ತೆ. ಆದರೆ ನಾಲ್ಕನೇ ವ್ಯವಸ್ಥೆ ಒಂದಿದೆ, ಅದು ಪ್ರಕೃತಿ. ಅದು ಖಂಡಿತ ಬಿಡುವುದಿಲ್ಲ, ಅದು ಶಿಕ್ಷಣ ಕೊಟ್ಟೇ ಕೊಡುತ್ತೆ. ಆದರೆ ಅದು ಶಿಕ್ಷಣವಾಗಿರುವುದಿಲ್ಲ, ಶಿಕ್ಷೆಯಾಗಿರುತ್ತೆ. ಬಂಧುಗಳು, ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ. ಪ್ರಸ್ತುತ ಪರಿಸ್ಥಿತಿ ನೋಡಿ, ನಮಗೆ ಆ ನಾಲ್ಕನೇ ಹಂತದ ಸಿಗುತ್ತಲ್ಲ ಶಿಕ್ಷೆಯ ಶಿಕ್ಷಣ ನಮಗೆ ಬೇಡ, ನಮ್ಮ ಮಕ್ಕಳಿಗೆ ಬೇಡ, ನಮ್ಮ ಸಮಾಜಕ್ಕೆ ಬೇಡ. ಆ ಶಿಕ್ಷೆಯ ಶಿಕ್ಷಣ ಬೇಡ ಅನ್ನಬೇಕು ನಮ್ಮದು ಇದ್ದರೆ ನಮ್ಮ ಜವಾಬ್ದಾರಿ ನಾವು ಎಲ್ಲಿರ್ತೀವೋ ಅಲ್ಲಿ ನಿರ್ವಹಿಸಬೇಕು. ಆ ನಿಟ್ಟಿನಲ್ಲಿ ಯಾಕೆ ಮಾತು ಹೇಳ್ತೀನಿ ಅಂದರೆ, ನಮ್ಮ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯ ಬಹಳ ಅತ್ಯುತ್ತಮ ಸೃಜನಶೀಲ ಮನಸ್ಸಿನಂತ ನಮ್ಮ ಮೇಡಮ್ ಇದ್ದಾರೆ, ಕನಕವಲ್ಲಿ ಅವರು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಅವರಿಗೆ ಅತ್ಯುತ್ತಮವಾದ ಒಂದು ಜವಾಬ್ದಾರಿ ಇದೆ, ಪ್ರೀತಿ ಇದೆ. ಮೊನ್ನೆ ಒಂದು ಸಭೆಯಲ್ಲಿ ನಾವು ಭಾಗವಹಿಸಿದ್ರು. ಮೊದಲ ಸಭೆಯಲ್ಲಿ ಅವರು ಏನು, ಅವರ ಮನಸ್ಸೇನು, ಅವರ ವ್ಯಕ್ತಿತ್ವ ಏನು ಅನ್ನೋದು ಗೊತ್ತಾಯಿತು. ಅವರು ಪರಿಚಯ ಮಾಡ್ಕೊಳ್ಳೋಕೆ ಹೇಳಿದ್ರು, ನಾನು ಕೂಡ Literature ವಿದ್ಯಾರ್ಥಿ, ಆದರೆ ತಮಿಳು Literature ವಿದ್ಯಾರ್ಥಿ ಅಂತ ಹೇಳಿದ್ರು. Literature ಲಿಟ್ರೇಚರೇ, ಅದು ತಮಿಳಾಗಿರಲಿ, ತೆಲುಗಾಗಿರಲಿ, Kannada ಆಗಿರಲಿ. ನಮ್ಮ Kannada ದಲ್ಲಿ ಸರ್ವಜ್ಞ ಇದ್ದರೆ ಅವರಲ್ಲಿ ಅಲ್ವಾ? ಹಾಗಾಗಿ ನನಗೆ ಅದು ಬಹಳ ಹೆಮ್ಮೆ ಆಯಿತು. ಇಂತಹ ಒಬ್ಬ ಸಾಹಿತ್ಯವನ್ನು ಅಧ್ಯಯನ ಮಾಡಿ IAS ಮಾಡಿದಂತಹ ಮೇಡಮ್, ಇಂತಹ ಒಂದು ಸಾಹಿತ್ಯವನ್ನು ಅಧ್ಯಯನ ಮಾಡಿ IAS ಆದಂತಹ ಒಬ್ಬ ಸುಸಂಸ್ಕೃತ ಮಹಿಳೆ ನಮ್ಮ ಸಾರ್ವಜನಿಕ ಗ್ರಂಥಾಲಯಕ್ಕೆ ಆಯುಕ್ತರಾಗಿ ನೇಮಕ ಆದ್ರಲ್ಲ, ಅದಕ್ಕೆ ನಾನು ಅವರನ್ನು ಅಭಿನಂದಿಸ್ತೇನೆ. ಬಂಧುಗಳೇ, ಈ ಹೇಳಿದ್ನಲ್ಲ, ಈ ನಾಲ್ಕನೇ ಹಂತ ಬಿಡೋದಿಲ್ಲ. ಮೂರು ಹಂತ ಬಿಟ್ಟರು ಕೂಡ ನಮ್ಮನ್ನ, ನಮ್ಮ ಮಕ್ಕಳನ್ನ ನಾಲ್ಕನೇ ಹಂತ ಶಿಕ್ಷೆ ಕೊಡುತ್ತಲ್ಲ, ಅದು ಹೋಗಬಾರದು ಅಂದ್ರೆ ನಾನು ಮತ್ತೆ ಅಲ್ಲಿಗೆ ಬರ್ತೀನಿ. ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಬಹಳ ಮುಖ್ಯ. ಅದರಲ್ಲಿ ನಮ್ಮ ಗ್ರಂಥಾಲಯಗಳ ಪಾತ್ರ ಅಂತೂ ಅತಿ ಮುಖ್ಯ. ಯಾಕೆ ಮುಖ್ಯ ಅಂತಂದ್ರೆ, ಈ ಗ್ರಂಥಾಲಯವನ್ನು ಗ್ರಂಥಾಲಯ ಅಲ್ಲ ಅದಷ್ಟೇ, ಅದೊಂದು ಜ್ಞಾನಾಲಯ. ನಮ್ಮಲ್ಲಿ ಸರ್ಕಾರದಲ್ಲಿ ಹಲವಾರು ಇಲಾಖೆಗಳಿವೆ. ಆರೋಗ್ಯ ಇಲಾಖೆ ಇದೆ, PW ಇಲಾಖೆ ಇದೆ, ಆಹಾರ ಇಲಾಖೆ ಇದೆ, ಈಗ 108 ಇಲಾಖೆ ಇದೆ. ಆ ಆಹಾರ ಇಲಾಖೆ ಸರಿ ಕೆಲಸ ಮಾಡ್ತಿದ್ರೆ ಆಹಾರ ಇಲಾಖೆಗೆ ಮಾತ್ರ ತೊಂದರೆ ಆಗುತ್ತೆ. PW ಇಲಾಖೆ ಕೆಲಸ ಮಾಡ್ತಿದ್ರೆ ರಸ್ತೆಗಳಷ್ಟೇ ಹಾಳಾಯ್ತವೆ. ಹೀಗೆ ಒಂದೊಂದು ಇಲಾಖೆ. ಆದರೆ ನಮ್ಮ ಗ್ರಂಥಾಲಯ ಇಲಾಖೆ ಕೂಡ ಸರ್ಕಾರದ್ದಲ್ವಾ, ಈ ಗ್ರಂಥಾಲಯ ಇಲಾಖೆ ಸರಿಯಾಗಿ ಕೆಲಸ ಮಾಡ್ತಿದ್ರೆ ಇಷ್ಟೂ ಇಲಾಖೆಗಳು ಹಾಳಾಗ್ತವೆ.
ಯಾಕೆಂದ್ರೆ ಇದು ಪುಸ್ತಕಗಳ ಆಲಯ ಅಲ್ಲ, ಜ್ಞಾನಾಲಯ. ನಾವೆಲ್ಲರೂ ಕೂಡ ಯಾವ ಯಾವ ಇಲಾಖೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀರಿ ಇರ್ತೀವಲ್ಲ, ನಾವೆಲ್ಲರೂ ಕೂಡ ಈ ಗ್ರಂಥಾಲಯ ಅನ್ನುವ ಈ ಜ್ಞಾನಾಲಯದ ಬೈ ಪ್ರಾಡಕ್ಟ್ಗಳು. ನಾವು ಏನನ್ನ ತುಂಬಿಕೊಳ್ತೀವೋ, ನಮ್ಮ ಮನಸ್ಸು ಯಾವುದನ್ನು ಹಪ್ಕೊಳ್ಳುತ್ತೋ ಹಾಗೆ ನಮ್ಮ ಬದುಕು, ನಮ್ಮ ಮನಸ್ಥಿತಿಯಂತೆ ನಮ್ಮ ಪರಿಸ್ಥಿತಿ, ನಮ್ಮ ಪರಿಸ್ಥಿತಿಯಂತೆ ನಮ್ಮ ಬದುಕಿನ ಉನ್ನತಿ. ಆ ನಿಟ್ಟಿನಲ್ಲಿ ನಮ್ಮ ಗ್ರಂಥಾಲಯಗಳ ಪಾತ್ರ ಎಷ್ಟು ಹೇಳಿದ್ರೂ ಸಾಲದು. ಅದನ್ನು ಎರಡೇ ಎರಡು ಉದಾಹರಣೆ ಕೊಡುವ ಮೂಲಕ ಯಾಕೆ ಗ್ರಂಥಾಲಯ ಬೇಕು, ಗ್ರಂಥಾಲಯಗಳ ಮಹತ್ವ ಏನು ಅನ್ನೋದನ್ನು ಹೇಳಿ ಬೇಗ ಮುಗಿಸ್ತೇನೆ. ಅಂಬೇಡ್ಕರ್ ಆತ್ಮಕಥೆಯಲ್ಲಿ ಬರ್ಕೊಳ್ತಾರೆ, ನಾನು ನನ್ನ ಊರಿನ ಗ್ರಂಥಾಲಯಕ್ಕೆ ಆ ಬಾಗಿಲು ತೆಗೆಯೋದಕ್ಕೆ ಮುಂಚೆ ನಾನು ಹೋಗಿ ಕುಳಿತುಕೊಳ್ತಾ ಇದ್ದೆ, ಸಿಬ್ಬಂದಿ ಬಾಗಿಲು ತೆಗೆಯೋದಕ್ಕೆ ಮುಂಚೆ ನಾನು ಹೋಗಿ ಕುಳಿತುಕೊಳ್ತಾ ಇದ್ದೆ. ಅದು ಮುಂದುವರೆಸಿರುತ್ತೆ. ಯಾಕೆ ಅಂದರೆ ನಾನು ಒಂದು ಪುಸ್ತಕವನ್ನು ಓದಿ ದಿನದಲ್ಲಿ ಮುಗ್ಸೋಕ್ಕಾಗ್ತಾ ಇರಲಿಲ್ಲ, ಅದನ್ನು ಅರ್ಧಕ್ಕೆ ಇಟ್ಬಿಡ್ತಿದ್ದಲ್ಲ, ಅಲ್ಲಿಗೆ ಒಂದು ಪೇಪರನ್ನು ಇಡ್ತಾ ಇದ್ದೆ, ಅಲ್ಲೆಲ್ಲ ಒಂದು ಕಡೆ ಔಸ್ ಇಡ್ತಾ ಇದ್ದೆ. ಇವತ್ತು ನನಗೆ ಆ ಪುಸ್ತಕ ಬೇಕು, ಆ ಪುಸ್ತಕ ನಾನು ತಡವಾಗಿ ಹೋದ್ರೆ ಯಾರಾದ್ರೂ ಎತ್ಕೊಂಡ್ಬಿಟ್ರೆ ಆ ಪುಸ್ತಕ ಓದಿ ಮುಗಿಸ್ಬೇಕಲ್ಲ, ಅದಕ್ಕೋಸ್ಕರ ನಾನು ಎಲ್ಲರಿಗಿಂತ ಮುಂಚೆ ಹೋಗಿ ಕುಳಿತುಕೊಳ್ತಿದ್ದೆ ಅಂತ ಹೇಳ್ತಾರೆ ಅಂಬೇಡ್ಕರ್. ಹಾಗೆ ಅವರು ಮತ್ತೊಂದು ಹೇಳ್ತಾರೆ, ಯಾವಾಗ ನಾನು library ಯಿಂದ ಹೊರಗಡೆ ಬರ್ತಾ ಇದ್ದೆ ಅಂದರೆ, ಯಾರು ಎಲ್ಲ ಹೊರಟೋದ್ಮೇಲೆ ಸಿಬ್ಬಂದಿ ಕೂಡ ಬಾಗಿಲು ತೆಗೆದು ನಿಂತ್ಕೊಂಡಿದ್ದಾಗ ನಾನು ಹೊರಗಡೆ ಬರ್ತಾ ಇದ್ದೆ. ಎಷ್ಟೋ ಸರ್ ನನಗೆ ಗೊತ್ತೇ ಆಗ್ತಿರಲಿಲ್ಲ ಟೈಮ್ ಆಗಿರೋದು, ನಾನು ಓದ್ತಾನೆ ಇರ್ತಿದ್ದೆ. ಆದರೆ ಸಿಬ್ಬಂದಿಗಳು ಯಾರೇ ಇವನು ಮುಂಡೆ ಮಗ ನಮ್ಮ ತಲೆ ತಿಂತಲ್ಲ ಅಂತ ಬೈದು ಅವನನ್ನು ಹೊರಗಡೆ ಎಸ್ದು ಬಾಗಿಲಾಕೊಂಡು ಹೋಗ್ತಿದ್ರು. ಇದು ಅಂಬೇಡ್ಕರ್ ಕತೆ. ಅಲ್ಲಿ ಬೇಡ, ನಮ್ಮ ಕರ್ನಾಟಕಕ್ಕೆ ಬನ್ನಿ, ಮೈಸೂರು ಬನ್ನಿ. ಮೈಸೂರಿನಲ್ಲಿ ಸಯಾಜಿರಾವ್ ರಸ್ತೆಯಲ್ಲಿ ಒಂದು ಗ್ರಂಥಾಲಯ ಇದೆ, ಈಗಲೂ ಹೋಗಿ ನೋಡಿ, ಅಲ್ಲಿ ಒಂದು ಬೋರ್ಡ್ ಇದೆ, ಇದು ರಾಷ್ಟ್ರಕವಿ ಕುವೆಂಪು ಅವರು ಕುಳಿತು ಓದುತ್ತಿದ್ದಂಥ ಕುರ್ಚಿ ಅಂತ ಇದೆ. ನಾನು ವಿದ್ಯಾರ್ಥಿ ಆಗಿದ್ದಾಗಲೂ ಕೂಡ ಅದು ಗ್ರಂಥಾಲಯಕ್ಕೆ ಹೋಗ್ತಾ ಇದ್ದೆ. ಅಲ್ಲಿ ಹೋದಾಗ ನಾನು ಪುಸ್ತಕಗಳಿಗೆ ನೋಡ್ತಾ ಇರಲಿಲ್ಲ, ಆ ಬೋರ್ಡನ್ನು ನೋಡ್ತಾ ಇದ್ದೆ, ಆ ಕುರ್ಚಿಯನ್ನು ನೋಡ್ತಾ ಇದ್ದೆ. ಅಲ್ಲಿಗೆ ಮೊಟ್ಟ ಮೊದಲು ನಮಸ್ಕಾರವನ್ನು ಮಾಡ್ತಾ ಇದ್ದೆ. ಬಂಧುಗಳು, ಯಾಕೆ ಈ ವಿಷಯವನ್ನು ಇಲ್ಲಿ ಹೇಳ್ತಾ ಇದ್ದೇನೆ ಅಂದ್ರೆ, ಆ ಕುರ್ಚಿ ಇದೆಯಲ್ಲ, ಆ ಗ್ರಂಥಾಲಯ ಇದೆಯಲ್ಲ, ಅಲ್ಲಿ ರಾಷ್ಟ್ರಕವಿ ಕುವೆಂಪು ಕುಳಿತುಕೊಳ್ಳಿದಂಥ ಗ್ರಂಥಾಲಯ ಅಲ್ಲ, ಒಬ್ಬ ಬಾಲಕ, ಒಬ್ಬ ವಿದ್ಯಾರ್ಥಿ ಕೆ.ವಿ. ಪುಟ್ಟಪ್ಪ ಕುಳಿತುಕೊಳ್ತಿದ್ದಂಥ ಸ್ಥಳ. ಅಂತಹ ಒಬ್ಬ ಬಾಲಕ, ಸಾಮಾನ್ಯರಲ್ಲಿ ಸಾಮಾನ್ಯರಾದಂಥ ಒಬ್ಬ ಬಾಲಕ ಪುಟ್ಟಪ್ಪ ನನ್ನನ್ನ ರಾಷ್ಟ್ರಕವಿ ಕುವೆಂಪು ಆಗಿಸಿದ್ದು ಖ್ಯಾತಿ, ಶಕ್ತಿ ಆ ಕುರ್ಚಿಗಿತ್ತು, ಆ ಗ್ರಂಥಾಲಯಕ್ಕಿತ್ತು. ನೋಡಿ, ನಾನು ಹೇಳೋಕೆ ಇಷ್ಟಪಡ್ತೇನೆ, ಅಲ್ಲಿ ಅಂಬೇಡ್ಕರ್ ಅವರಿಗೆ ಅಂತಹ ಒಂದು ಗ್ರಂಥಾಲಯ ಸಿಗದೆ ಹೋಗಿದ್ರೆ ನಮ್ಮ ದೇಶಕ್ಕೆ ಇಂತಹ ಒಂದು ಸಂವಿಧಾನ ಬರ್ತಾ ಇತ್ತ? ಇಲ್ಲಿ ನಮ್ಮ ಮೈಸೂರಿನಲ್ಲಿ ಗ್ರಂಥಾಲಯದಲ್ಲಿ ಇಂತಹ ಒಂದು ಗ್ರಂಥಾಲಯ ಸಿಗಲ್ಲದೆ ಇದ್ರೆ ನಮಗೊಬ್ಬ ಮಹಾಕವಿ ಸಿಗ್ತಾ ಇದ್ರ? ಅಂಬೇಡ್ಕರ್ಗೆ ಅಲ್ಲಿ ಅವರ ಅಪ್ಪ ಅಮ್ಮ ಜನ್ಮ ಕೊಟ್ಟಿರ್ಬೋದು, ಕುಪ್ಪಳ್ಳಿಯಲ್ಲಿ ಕುವೆಂಪು ಅವರಿಗೆ ಅವರ ತಂದೆ ತಾಯಿ ಜನ್ಮ ಕೊಟ್ಟಿರ್ಬೋದು, ಆದರೆ ಅಲ್ಲಿ ಅಂಬೇಡ್ಕರನ್ನ ವಿಶ್ವ ಪ್ರಸಿದ್ಧವಾದಂಥ ಸಂವಿಧಾನ ಶಿಲ್ಪಿ ಅಂಬೇಡ್ಕರನ್ನ ಆಗಿಸಿದ್ದು ಅಲ್ಲಿಯ ಗ್ರಂಥಾಲಯ. ಇಲ್ಲಿ ಮಹಾಕವಿ ಕುವೆಂಪು ಅವರಾಗಿಸಿದ್ದು ಇಲ್ಲಿಯ ಗ್ರಂಥಾಲಯ. ಹೀಗೆ ಹೇಳಿ ನಮ್ಮ ಗ್ರಂಥಾಲಯಗಳ ಮಹತ್ವ ಎಷ್ಟು, ಅದರ ಪಾತ್ರ ಏನು, ಇದಕ್ಕಿಂತ ಏನಾದರೂ ಬೇಕಾ ನಮ್ಮ ಗ್ರಂಥಾಲಯಗಳು ಹೇಗಿರಬೇಕು ಅಂತ? ಒಂದು ವಿಶ್ವಸಂಸ್ಥೆಯ ಒಂದು ವರದಿ ಹೇಳುತ್ತೆ, ಯಾರ ಮನೆಯಲ್ಲಿ, ಯಾವ ಊರಿನಲ್ಲಿ ಅತ್ಯಂತ ಹೆಚ್ಚು ಗ್ರಂಥಾಲಯ ಇರ್ತವೋ, ಯಾರ ಮನೆಯಲ್ಲಿ ಅತ್ಯಂತ ಹೆಚ್ಚು ಪುಸ್ತಕವಿರ್ತವೋ ಆ ಮಕ್ಕಳು ಕನಿಷ್ಠ ಮಟ್ಟದ ಸಂಸ್ಕೃತಿವಂತರಾಗಿರ್ತಾರೆ, ಬಹಳಷ್ಟು ಮಟ್ಟದ ಬುದ್ಧಿವಂತರಾಗಿರ್ತಾರೆ. ನಮಗೆ ಈ ಕಾರಣಕ್ಕೋಸ್ಕರ ನಮಗೆ ಬೇಕು ಗ್ರಂಥಾಲಯ. ಗ್ರಂಥಾಲಯ ಅನ್ನುವುದು ಈಗ ನೋಡಿ, ಮತ್ತೊಂದು ಹೇಳಿ ಮುಗಿಸ್ತೇನೆ. ಈ ಆಹ್ವಾನ ಪತ್ರಿಕೆಯನ್ನು ನಾನು ಒಂದು ವಾರದಿಂದ ನೋಡಿದ್ದೇನೆ, ಸತತವಾಗಿ ಒಂದು ವಾರದಿಂದ ವಾಟ್ಸಪ್ಪಲ್ಲಿ ನೋಡಿದ್ದೇನೆ, ಫೇಸ್ಬುಕ್ಕಲ್ಲಿ ನೋಡಿದ್ದೇನೆ, ಮತ್ತು ಎಲ್ಲೆಲ್ಲೋ ನೋಡಿದ್ದೇನೆ, ಆದರೆ ಕನೆಕ್ಟ್ ಆಗಲಿಲ್ಲ. ಇಲ್ಲಿ ಬಂದು ನಾನು ಕುಳಿತುಕೊಂಡೆ, ಕೈಗೆತ್ಕೊಂಡೆ, ಸಂಪೂರ್ಣವಾಗಿ ನಾನು ಕನೆಕ್ಟ್ ಆದೆ. ಯಾಕೆ? ಇದರ ಸೌಂದರ್ಯಕ್ಕೆ, ಇದರ ಮುದ್ರಣ ರೂಪಕ್ಕೆ. ನಮ್ಮ ಪುಸ್ತಕಗಳು ಹೀಗೆ, ಒಂದು ಪುಸ್ತಕವನ್ನು ನಾವು ಸವಿಬೇಕು ಅಂದರೆ, ಒಂದು ಪುಸ್ತಕವನ್ನು ನಾವು ಪಡ್ಕೊಳ್ಬೇಕು ಅಂದರೆ ಅದು ಪುಸ್ತಕ ರೂಪದಲ್ಲಿ ಇರಬೇಕು. ಆ ಪುಸ್ತಕವನ್ನು ನೋಡುತ್ತಾ ಆನಂದಿಸುತ್ತಾ ಓದುವ ಪ್ರಕ್ರಿಯೆ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಆದರೆ ಈಗಿನ ಪರಿಸ್ಥಿತಿ ಆ ಡಿಜಿಟಲ್ ಆದರೆ ಸಾಕು. ಡಿಜಿಟಲ್ಲು ಒಂದು ಶೇಖರಣೆ ಅಷ್ಟೇ, ನಮ್ಮನ್ನು ಸೆಳೆಯೋದಿಲ್ಲ. ಹೇಗೆ ಈ ಆಹ್ವಾನ ಪತ್ರಿಕೆ ನನ್ನನ್ನು ಸೆಳೆಯಲಿಲ್ವೋ ಹಾಗೆ ಒಂದು ಪುಸ್ತಕ ಕೂಡ ಸೆಳೆಯೋದಿಲ್ಲ. ಆ ನಿಟ್ಟಿನಲ್ಲಿ ನೀವು ಏನೇ ಮಾಡ್ಕೊಳ್ಳಿ, ಆದರೆ ಪುಸ್ತಕಗಳನ್ನು ಇದು ಬೇಕು ಅನ್ನುವುದನ್ನು ನಮ್ಮ ಅಧ್ಯಕ್ಷರು, ನಮ್ಮ ಆಯುಕ್ತರು ಗಮನಿಸಬೇಕು. ನಾ ಹೇಳ್ತೀನಿ, ಗೊತ್ತು ನನಗೆ, ಎಲ್ಲ ಇಲಾಖೆಗಳಲ್ಲೂ ಕುಂದು ಕೊರತೆಗಳಿವೆ. ಹಾಗೆ ನಮ್ಮ ಇಲಾಖೆಯಲ್ಲೂ, ಗ್ರಂಥಾಲಯ ಇಲಾಖೆದಲ್ಲೂ ಇದೆ. ಮೂಗಿರುವುದು ನೆಗಡಿ ಆಗೋದಕ್ಕೆ, ನೆಗಡಿ ಆಯಿತು ಅಂತ ಮೂಗಿಗೆ ಮಾತ್ರೆ ಕೊಡಿ, ಒಂದಿಲ್ಲದ್ರೆ 10 ಮಾತ್ರೆ ಕೊಡಿ, ಆದರೆ ಮೂಗನ್ನು ಕಟ್ ಮಾಡಬೇಡಿ. ಹೀಗೆ ಇಷ್ಟು ಮಾತನ್ನ ಹೇಳಿ, ಸಮಯ ಇಲ್ಲದೆ ಇರುವುದರಿಂದ ನಮ್ಮ ಪುಸ್ತಕ ಪ್ರಾಧಿಕಾರದ ಒಂದು ಯೋಜನೆ ಒಂದೇ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಈ ಕಾರಣಕ್ಕೋಸ್ಕರವಾಗಿ ನಾನು ಅಧ್ಯಕ್ಷನಾದ ಮೇಲೆ ನಮ್ಮ ಇಲಾಖೆಯಿಂದ 1 ಲಕ್ಷ ಗ್ರಂಥಾಲಯಗಳನ್ನು, ಮನೆಗೊಂದು ಗ್ರಂಥಾಲಯ, ಅದು ಮನಸ್ಸಿನ ದೇವಾಲಯ ಅನ್ನುವ ಕಾನ್ಸೆಪ್ಟ್ ನೋಡನೆ 1 ಲಕ್ಷ ಗ್ರಂಥಾಲಯವನ್ನು ಮಾಡ್ತಾ ಇದ್ದೀವಿ. ಅದನ್ನು ಮುಂದಿನ ಯೋಜನೆಯಲ್ಲಿ, ಮುಂದಿನ ವೇದಿಕೆಯಲ್ಲಿ ಅದು ಬೃಹತ್ತಾದದ್ದು ಹೇಗಿರಬೇಕು, ಹೇಗಿರುತ್ತೆ ಅನ್ನುವುದನ್ನು ಹಂಚಿಕೊಳ್ಳುವ ಅವಕಾಶವನ್ನು ಮುಂದೆ ಮಾಡ್ತೀನಿ ಅಂತ ಹೇಳಿ ಇಷ್ಟು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ವೇದಿಕೆಗೆ, ನಮ್ಮ ಸಂಘಕ್ಕೆ ಮತ್ತು ಇದೆಲ್ಲವನ್ನು ಕೇಳಿದ ನಿಮಗೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.